ಈಗ ಆಡಿ ಜನಾಂಗದ ಈಗ ಆಲ್ರೆಡಿ ನೂರ ಇಪ್ಪತ್ತು ಆಡಿ ನಮ್ಮ ತಾಲೂಕಿನಲ್ಲಿ ಏನು ಬರ್ತದೋ ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಸರ್ಕಾರ ವತಿಯಿಂದ ಹಕ್ಕುಪತ್ರವನ್ನು ಕೊಡಿಸ್ಬೇಕು ಅಂತ ಸದನದಲ್ಲೂ ಕೂಡ ಚರ್ಚೆಯನ್ನು ಮಾಡಿದ್ದೀನಿ. ಈಗ ಆಲ್ರೆಡಿ ನಾನು S C S T committee ಮೀಟಿಂಗಲ್ಲಿ ಸಲ ಹಲವಾರು ಬಾರಿ ಅಲ್ಲಿ ಚರ್ಚೆಗೆ ತೆಗೆದುಕೊಂಡು ಈಗ ಆಲ್ರೆಡಿ ಮೂವತ್ತ್ಮೂರು ಆಡಿಗಳು ಮಾತ್ರ ನಮ್ಮ ರೆವಿನ್ಯೂ ಲ್ಯಾಂಡಲ್ಲಿ ಇರ್ತಕ್ಕಂಥದ್ದು, ಇನ್ನು ಉಳಿಕೆ ಆಡಿಗಳು ಎಲ್ಲ ಫಾರೆಸ್ಟ್ ಲ್ಯಾಂಡಲ್ಲಿ ಇರ್ತಕ್ಕಂಥದ್ದು. ಅವ್ರಿಗೆ ಹಕ್ಕುಪತ್ರವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಅರಣ್ಯ ಇಲಾಖೆಯವರು ಮಾಡಬೇಕು. ಈ ಮುಖಾಂತರ ನಾನು ಪಿ ಸಿ ಸಿ ಎಫ್ ಇರ್ಬೋದು, ನಮ್ಮ ಅರಣ್ಯ ಮಂತ್ರಿಗಳಿಗೆ ಬ- ಇರ್ಬೋದು, ಹಲವಾರು ಬಾರಿ ಮನವಿಯನ್ನು ಮಾಡಿದ್ದೀನಿ. ಈ ಸತಿ ನಮ್ಮ ಸರ್ಕಾರ ಇದೆ, ನನ್ನ ನಂಬಿಕೆ ಇದೆ, ವಿಶ್ವಾಸ ಇದೆ, ಅವ್ರಿಗೆಲ್ಲರಿಗೂ ಕೂಡ ಹಕ್ಕುಪತ್ರವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಸರಗೂರು ಮತ್ತು ಎಚ್ ಡಿ ಕೋಟೆ ಎರಡು ತಾಲೂಕಿನ ಶಾಸಕರಾಗಿದ್ದೀರಿ. ಸಮಸ್ಯೆಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ, ಸವಾಲು ಅನಿಸ್ತಾ ಇದೆಯಾ ಆ ಸಮಸ್ಯೆ ಪರಿಹಾರ ಮಾಡೋದು?
ಸವಾಲನ್ನ ಬದಲು ಈ ಸಮಸ್ಯೆ ಇದು ನಾನು ಬಂದಾಗಲ್ಲ, ನಲವತ್ತೈವತ್ತು ವರ್ಷ ಅರುವತ್ತು ವರ್ಷದಿಂದ ಇರ್ತಕ್ಕಂಥ ಸಮಸ್ಯೆಗಳಿದು. ಒಂದೇ ಸತಿಗೆ ನಾನು ಸೊಲ್ಯೂಷನ್ ಅಲ್ಲ, ಎಲ್ಲಿ ಜ್ವರ ಬಂದಾಗ ಇಂಜೆಕ್ಷನ್ ಮಾಡಬೇಕು ಆ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಯಾರ್ಯಾರು ಅರ್ಜಿಗಳನ್ನ ಕೊಟ್ಟಿದ್ದಾರೋ ಅವ್ರಿಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಎಷ್ಟು ಆಗುತ್ತೋ ಅಷ್ಟು ಪಾಸಿಬಿಲಿಟಿ ಸಾಧ್ಯಗಳನ್ನ ನೋಡಿಕೊಂಡು, ಯಾಕಂದರೆ ಭೂಮಿ ಉದ್ದ ಆಗಲ್ಲ, ಅಗಲ ಆಗಲ್ಲ, ಇರ್ತಕ್ಕಂಥ ಭೂಮಿಯಲ್ಲಿ ನಾವು ಹಂಚಿಕೆ ಮಾಡಬೇಕಾಗ್ತದೆ. ಸರ್ಕಾರ ಗೋಮಗಳ ಗೋಮಾಳಗಳನ್ನ ಉಳ್ತಾ ಇರ್ತಕ್ಕಂಥವ್ರು ಇದ್ದಾರೆ, ಸರ್ಕಾರ ಇರ್ಬೋದು. ಈಗ ನಮಗೆ ಸಮಸ್ಯೆ ಇರೋದು ಮನೆಗಳು ಒಂದು, ರೋಡ್ಗಳೊಂದು, ಜೊತೆಗೆ ಈ ಭೂಮಿ ಹಂಚಿಕೆಯಲ್ಲಿರ್ಬೋದು. ಇದು ಮೇಜರಾಗಿ ನಮ್ಮ ತಾಲೂಕಿನಲ್ಲಿ ಭಾಳಷ್ಟು ಸಮಸ್ಯೆಗಳು ಅತಿ ಹೆಚ್ಚಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಈ ಮುಖಾಂತರ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮೈಸೂರು ಜಿಲ್ಲೆಯವರೇ, ಈ ತಾಲೂಕಿನ ಬಗ್ಗೆ ಭಾಳ ಅತ್ಯಂತ ಪ್ರೀತಿ ಇದೆ. ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಉಪ ಮುಖ್ಯಮಂತ್ರಿಗಳಿದೆ, ಇರಿಗೇಷನ್ ಮೂರು ಡ್ಯಾಮ್ಗಳು ಬರ್ತದೆ. ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮೇನ್ ಮುಖ್ಯವಾಗಿ ನಮ್ಮ ಮಹದೇವಪ್ಪ ಸಾಹೇಬರು. ಈ ಮೂರು ನನಗೆ ಇಲಾಖೆಯವರು ಭಾಳ ಇಂಪಾರ್ಟೆಂಟ್ ಇಲಾಖೆಗಳು. ಈ ಇಲಾಖೆಗಳು ಇರೋದ್ರಿಂದ ಇಲ್ಲಿ ಆದಷ್ಟು ಬೇಗನೆ ಕೆಲಸ ಕಾರ್ಯಗಳು ಆಗ್ತದೆ ಅನ್ನೋ ನಂಬಿಕೆ ನನಗೂ ಕೂಡ ಇದೆ. ನಮ್ಮ ಸರ್ಕಾರ ಖಂಡಿತವಾಗ್ಲೂ ಜನಪರವಾಗಿ, ತಾಲೂಕಿನ ಪರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತೀವಿ.
ಅಕ್ರಮ ಮದ್ಯ ಮಾರಾಟ ಅದು ಒಂದು ಕೂಗು ಬಂತು ಸರ್ ದೂರುಗಳು.
ಈ ಸಾರ್ವ
ಅಕ್ರಮ ಮದ್ಯ ಮಾರಾಟ ಈಗ ಎಲ್ಲ ಕಡೆನೂ ಕೂಡ ನಡೀತಾ ಇದೆ. ಈಗ ಏನು ನಮ್ಮ ತಾಲೂಕಲ್ಲಿ ಒಂದೇ ಅಂತಲ್ಲ, ಇದ್ರ ಬಗ್ಗೆ ಕ್ರಮ ವಹಿಸೋಕ್ಕೆ ನಮ್ಮ ತಾಲೂಕಿನ ಅಧಿಕಾರಿಗಳು, ಪೊಲೀಸವ್ರಿಗೆ ಮತ್ತು ನಮ್ಮ ಅಬಕಾರಿ ಇಲಾಖೆಯವ್ರಿಗೆ ಇಬ್ಬರಿಗೂ ಕೂಡ ಸೂಚನೆಯನ್ನು ನಾವು ಕೊಟ್ಟಿದ್ದೀವಿ. ಯಾರಿದ್ದಾರೆ ಅವ್ರಿಗೆ ಕ್ರಮ ವಹಿಸೋಕ್ಕೆ ಖಂಡಿತವಾಗ್ಲೂ ಅವ್ರ ಬಗ್ಗೆ ಶಿಸ್ತು ಕ್ರಮ ವಹಿಸೋಕ್ಕೂ ಕೂಡ ಕ್ರಮ ವಹಿಸೋಕ್ಕೆ ನಾನು ಮಾಡ್ಕೊಡ್ತೀನಿ.
ಈಗ ಸಾರ್ವಜನಿಕ ಸಭೆ ಆಗಿರಲಿ, ಅಧಿಕಾರಿಗಳ ಸಭೆಯಲ್ಲಿ ಬಹುತೇಕ ಅಧಿಕಾರಿಗಳು ಗೈರಾಗ್ತಾ ಇದ್ದಾರೆ. ಯಾಕಂದ್ರೆ ಶಾಸಕರ ಕಂಡ್ರೆ ಭಯ ಇಲ್ಲ ಅಂತ ಅಥವಾ ಸರ್ಕಾರ ಜನಗಳ ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅಂತ?
ಇಲ್ಲ, ಈಗ ಆಲ್ರೆಡಿ ಎಲ್ರಿಗೂ ಕೂಡ ನೋಟಿಸ್ನ ಜಾರಿ ಮಾಡೋಕ್ಕೆ ಹೇಳಿದ್ದೀನಿ. ಇದ್ರ ಬಗ್ಗೆ ಇನ್ನೂ ಉತ್ತರಗಳು ಬಂದಿಲ್ಲ. ಯಾರು ಅಂಥವ್ರಿದ್ರೆ ನಾನು ಇಬ್ಬರು ಮೂರು ಜನ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸವನ್ನು ಮೇಲಧಿಕಾರಿಗಳು, ಮಾನ್ಯ ಮಂತ್ರಿಗಳಿಗೆ ಹೇಳಿ ಯಾರ್ಯಾರು ರೀಸನ್ ಕೊಡ್ದೇನೆ. ಯಾಕೆ ಕೆಲವ್ರಿಗೆ ವಿ ಸಿಗಳಿರ್ಬೋದು, ಕೆಲವ್ರಿಗೆ ಕೋರ್ಟ್ಗಳಿರ್ತದೆ, ಕೆಲವೊಬ್ರಿಗೆ ಆ ರೀತಿ ಇರ್ತದೆ. ಇದ್ದಂಥ ಸಂದರ್ಭದಲ್ಲಿ ನಾವು ಸ ಎಲ್ಲ ಅಧಿಕಾರಿಗಳಿಗೂ ಕೂಡ ಈ ಸೂಚನೆನ ನಾವು ಕೊಟ್ಟಿರ್ತೀವಿ. ಅವ್ರಿಗೂ ಕೂಡ ಬೇರೆ ಬೇರೆ ಇಲಾಖೆ ಕೆಲಸಗಳಿರ್ಬೋದು, ವೀಡಿಯೋ ಕಾನ್ಫರೆನ್ಸ್ ಇರ್ಬೋದು, ಇಲ್ಲ ಬೆಂಗಳೂರಿಗೆ ಹೋಗಿರ್ಬೋದು, ಇಲ್ಲ ಕೋರ್ಟ್ಗೆ ಹೋಗಿರ್ಬೋದು, ಕೆಲವೊಂದು ಆ ರೀತಿ ಇರ್ತದೆ. ಅವ್ರ ಬಗ್ಗೆ ಕ್ರಮ ವಹಿಸೋಕ್ಕೂ ಕೂಡ ನಾವು ಜಾರಿ ಮಾಡ್ತೀನಿ.
ಸರ್, ರಾಜ್ಯಾದ್ಯಂತ ಡೆಂಗು ಜ್ವರದ ಭೀತಿ ಎದುರಾಗಿದೆ. ಈ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮ ಕೈಗೊಂಡಿದ್ರೆ ಸೂಕ್ತ?
ಇಲ್ಲ, ನಮ್ಮ ತಾಲೂಕಿನಲ್ಲಿ ಈಗ ಆಲ್ರೆಡಿ ಮುಂಚೆನೇ ಎರಡು ತಿಂಗಳಿಂದ ನಾನೇ ಅದನ್ನು ಉದ್ಘಾಟನೆಯನ್ನು ಮಾಡಿ ಎಲ್ಲ ನಮ್ಮ ಆಶಾ ಕಾರ್ಯಕರ್ತರಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ ಸ್ವಚ್ಛತೆಯನ್ನು ಕಾಪಾಡೋಕ್ಕೆ ಪಿ ಡಿ ಒಗಳ ಮುಖಾಂತರ ನಮ್ಮ ತಾಲೂಕಿನಲ್ಲಿ ಕ ಕ್ರಮವನ್ನು ವಹಿಸಿದ್ವಿ. ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ಅಂಥ ಡೆಂಗ್ಯೂ ಪೇಷಂಟ್ಸ್ಗಳು ಅತಿ ಹೆಚ್ಚಾಗಿ ಕಾಣಿಸಿಲ್ಲ, ಕಡಿಮೆ ಹೇಳಿಕೆಯಲ್ಲಿದೆ. ಅಂಥದ್ದಿದ್ರೆ ಎಮರ್ಜೆನ್ಸಿಗೆ ನಾವು ಬೆಡ್ಗಳನ್ನ ರೆಡಿ ಮಾಡಿದ್ದೀವಿ. ಆ ರೀತಿ ಡೆಂಗ್ಯೂ ಜ್ವರ ನಮ್ಮ ತಾಲೂಕಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ನಾವು ಬಂದಿದ್ದೀವಿ. ಅಂಥ ಪಾಸಿಟಿವ್ ಕೇಸಸ್ ಭಾಳ ಕಡಿಮೆ ಇದೆ.
ಸರ್, ಕಡೆಯದಾಗಿ ಕಬಿನಿ ಜಲಾಶಯ ತುಂಬುವ ಹಂತದಲ್ಲಿದೆ. ಬಾಗಿನ ಅರ್ಪಿಸೋ ಕಾರ್ಯಕ್ರಮ
ಈಗ ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿಗಳು ಹನ್ನೊಂದನೇ ತಾರೀಕು ಡೇಟ್ ನಿಗದಿಯಾಗಿತ್ತು. ಅದು ಶಾರ್ಟ್ ಡಿಸ್ಟೆನ್ಸಲ್ಲಿ ನಾನೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಬೆಳಗ್ಗೆ ಕರೆ ಮಾಡಿ ಮಾತಾಡಿದಂಥ ಸಂದರ್ಭದಲ್ಲಿ ಅವರು ಡೇಟ್ನ ಫಿಕ್ಸ್ ಮಾಡಿದ್ರು. ನಮಗೆ ಅಷ್ಟು ತುರ್ತಾಗಿ ಕಾರ್ಯಕ್ರಮ ಮಾಡೋಕ್ಕಾಗಿಲ್ಲ. ಅಲ್ಲಿ ಮೇಜರಾಗಿ ಐವತ್ತು ಕೋಟಿ ವೆಚ್ಚದಲ್ಲಿ ನಾವು ಬಟಾನಿಕಲ್ ಗಾರ್ಡನ್ನ ಗುದ್ಲಿ ಪೂಜೆ ಮಾಡಿಸ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಮಾಡಿದ್ದೀನಿ. ಯಾಕಂದರೆ ಅದು ಎರಡು ಸಾವಿರದ ಹದಿನಾರರಿಂದನೂ ನಮ್ಮ ತಾಲೂಕಿನ ಬಹುತೇಕ ಆಸೆಗಳಿದೆ. ಮತ್ತು ವ ಕಬಿನಿ ಡ್ಯಾಮ್ ಕಟ್ಟಿ ಐವತ್ತು ವರ್ಷ ಆಗಿದೆ. ಕಬಿನಿ ಉತ್ಸವ ಕಾರ್ಯಕ್ರಮವನ್ನು ಕೂಡ ಅವ್ರ ಕೆಲ ಇನಾಗ್ರೇಷನ್ ಮಾಡಬೇಕು ಅಂತ ಆಸೆಯನ್ನು ಇಟ್ಕೊಂಡಿದ್ದೀನಿ. ಇವೆರಡೂ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇಲ್ಲಿರ್ತಕ್ಕಂಥ ಸಮಸ್ಯೆಗಳು, ಮುಳುಗಡೆ ಆದಂಥ ವಿಲೇಜ್ಗಳಿಗೆ ಮೂಲಭೂತ ಸೌಕರ್ಯನ ಒದಗಿಸ್ಕೊಂಡು ಎಲ್ಲ ಕಾರ್ಯಕ್ರಮನೂ ಒಗ್ಗಟ್ಟಾಗಿ ನಿಂತು ಈ ತಿಂಗಳು ಒಳಗಡೆನೆ ಇನ್ನೊಂದು ಡೇಟ್ನ ತೆಗೆದುಕೊಂಡು ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ.
ಅಂದ್ರೆ ಎಲ್ಲ ಕಾರ್ಯಕ್ರಮಗಳು ಒಂದೇ ದಿನ ಆಗುತ್ತಾ ಹಿಂಗೆ?
ಖಂಡಿತವಾಗ್ಲೂ ಒಂದೇ ದಿನದಲ್ಲಿ, ಯಾಕಂದರೆ ಬಾಗಿನ ಕಾರ್ಯಕ್ರಮ ಒಂದೇ ದಿನದಲ್ಲಿ ಮಾಡಬೇಕು, ಬಟಾನಿಕಲ್ ಗಾರ್ಡನ್ ಒಂದೇ ದಿನ ಗುದ್ಲಿ ಪೂಜೆ ಮಾಡಬೇಕು, ಜೊತೆಗೆ ಕಬಿನಿ ಉತ್ಸವಕ್ಕೂ ಕೂಡ ಚಾಲನೆಯನ್ನು ಮಾಡಬೇಕು.